ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮೂರಿಗೆ ವರ್ಷದ ಮೊದಲ ಮಳೆ ಬರೋಂಗೈತೆ. ಬರುತ್ತೆ ಏನೋ ನೋಡಬೇಕು. ಇವಾಗ ಸ್ಟಾರ್ಟ್ ಆಗ್ತೈತೆ. ತುಂಬ ಅಂದರೆ ತುಂಬ ಸೆಕೆ ಇತ್ತು. ಹಾಗೆಯೇ ಹೊಲದ ಕಡೆ ಎಲ್ಲ ಸುಧಾ ಎಲ್ಲ ಒಣಗೋಗಿತ್ತು. ಇವಾಗ ಮಳೆ ಹೋದರೆ ಎಷ್ಟು ತಂಪು ಅನಿಸುತ್ತೆ ಗೊತ್ತಾ. ಹಾಗೆಯೇ ದನಗಳಿಗೆ ಕುರಿಗಳಿಗೆ ಎಲ್ಲಕ್ಕೂ ನೀರೆಲ್ಲ ಬರುತ್ತೆ, ಕೆರೆ ಕಟ್ಟೆಗಳಿಗೆಲ್ಲ ನೀರು ತುಂಬಿಕೊಳ್ಳುತ್ತೆ. ಇನ್ನೇನು ಯುಗಾದಿ ಹಬ್ಬ ಹತ್ತಿರ ಇರೋದ್ರಿಂದ ಮರಗಳೆಲ್ಲ ಚಿಗುರುತ್ತೆ, ಒಂಥರ ಚೆನ್ನಾಗಿರುತ್ತೆ. ಹೊಲದ ಹತ್ರಕ್ಕೆ ಕೆಲ್ಸಕ್ಕೆ ಹೋಗಿರೋರೆಲ್ಲ ಮನೆಗೆ ಬರ್ತಾ ಇದ್ದಾರೆ. ಮಳೆ ಬರ್ತೈತಲ್ವ, ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಬರ್ತಾ ಇದ್ದಾರೆ. ನೋಡಬೇಕು ಎಷ್ಟು ಜೋರಾಗಿ ಮಳೆ ಬರುತ್ತೆ ಅಂತ. ತುಂಬ ಜೋರಾಗಿ ಮಳೆ ಬಂದರೆ ಒಳ್ಳೆಯದು. ಏನಕ್ಕೆ ಅಂತಂದರೆ ಗಲೀಜೆಲ್ಲ ಕೊಚ್ಕೊಂಡು ಹೋಗುತ್ತೆ, ಹಾಗೆಯೇ ಭೂಮಿಗೆಲ್ಲ ಹದ ಆಗುತ್ತೆ ನೀರು. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವ, ಒಂದು ಸ್ವಲ್ಪ ತಂಪು ಅಂತ ಅನಿಸುತ್ತೆ. ಇವಾಗ ಮಳೆ ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಆಗ್ತೈತೆ, ನೋಡಬೇಕು ಎಷ್ಟು ಜೋರಾಗಿ ಬರುತ್ತೆ ಅಂತ ಹೇಳಿ. ಸ್ಟಾರ್ಟ್ ಆಯಿತು ಇವಾಗ ಮಳೆ.
ಏನಾಗಬೇಕು?
ಈಗಲೇ ಮಳೆ ಹುಯ್ಬೇಕು.
ಮಾರ್ಚ್ ಬರಕ್ ಮಳೆ ಬೀಳ್ಬೇಕಣ್ಣ ಯಾವಾಗಲೂ.
ಮಾರ್ಚ್ ಮುಗಿಯೋಕೆ ಬತ್ತಲ್ಲ ಇದು,
ಮುಗಿತಾ ಎಲ್ಲ ಇವತ್ತು ಖರ್ಚಾಗತ್ ಕಣ ಸಂಜೆ ಗಂಟವ.
ಮಾರ್ಚು ಮುಗಿಯೋಕೆ ಬತ್ತಲ್ಲ ಮಾರ್ಚ್.
ಹಾಕ್ಲಂಗ ಆಗುತ್ತೆ. ಆ ಮುಂದಿನ ನೀರೇ ಜಾಸ್ತಿ ಬರೋದು ನಮ್ ಕಡೆ.
ತುಂಬ ಜೋರಾಗೇನು ಬರಲಿಲ್ಲ, ಒಂದು ಮೀಡಿಯಮ್ ಆಗಿ ಮಳೆ ಬಂತು ಸಾಕು. ಇಷ್ಟು ಬಂದರೆ ಒಂದು 3-3 ದಿನಕ್ಕೆ ಈ ಥರ ಮಳೆ ಹೋದ್ಬಿಟ್ರೆ ಬೆಸ್ಟ್ ಆಗುತ್ತೆ. ಈಗ ಮಳೆ ಬಂದು ಹೋಗ್ಬಿಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಸೆಕೆನೇ ಅಂತ ಅನಿಸುತ್ತೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಹೆಂಗೆ ಮಳೆ ಆಗುತ್ತೆ ಅಂತ ಹೇಳಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಳೆ ಊದಾದ್ಮೇಲೆ ನೋಡಿ ಯಾವ ಥರ ಕಾಣಿಸುತ್ತೆ, ಭೂಮಿಯೆಲ್ಲ ಎಷ್ಟು ಗಮ್ಮನ್ನುತ್ತೆ, ವಾತಾವರಣ ಏನೋ ಒಂಥರ ಚೆನ್ನಾಗಿರುತ್ತೆ. ಇವತ್ತು ನಮ್ಮೂರಿಗೆ ಸಂಜೆಯಿಂದ ದೇವ್ರು ಬರುತ್ತೆ, ಹಾಗಾಗಿ ಅಮ್ಮ ಬಾಗಿಲೆಲ್ಲ ನೀಟಾಗಿ ತೊಳೆದು ರಂಗೋಲಿ ಹಾಕೈತೆ. ಇವಾಗ ತಾನೇ ಸೂರ್ಯ ಉದಯಿಸ್ತಿದ್ದಾನೆ. ಬೆಳಗ್ಗೆ ಮಳೆ ಊದೈತೆ, ಏನೋ ಒಂಥರ ಭೂಮಿಯೆಲ್ಲ ಏನೋ ಒಂಥರ ಗಮ್ ಅಂತೈತೆ, ಏನೋ ಒಂಥರ ಚಂದ. ಇವತ್ತು ನನ್ನ ತಂಗಿ ಮತ್ತು ನನ್ನ ತಂಗಿ ಮಕ್ಕಳು ಆಸ್ಪತ್ರೆಗೆ ಹೋಗೋಕೆ ಅಂತ ಬಂದಿದ್ದರು. ಹಂಗೆ ಬಂದಿದ್ರಲ್ಲ ಅಂತ ಹೇಳಿ ಮನೆಗೂ ಬಂದಿದ್ದರು. ಅವಳು ನನ್ನ ತಂಗಿ ಮಗಳಿಗೆ ಸ್ವಲ್ಪ ಶೀತ ಆಗೈತಂತೆ, ಇವು ಚಿರಾಂತ್ಗೆ ಸ್ವಲ್ಪ ಜ್ವರ ಬಂದೈತಂತೆ. ಬಂದಿದ್ದರು. ಮನೇಲಿ ತಿಂಡಿ ಏನು ತಿಂದಿರಲಿಲ್ವಂತೆ, ಹಾಗಾಗಿ ಇಲ್ಲೇ ದೋಸೆ ಹಾಕ್ಕೊಡ್ತಾಯಿದ್ಲು. ದೋಸೆನೂ ತಿಂತಿರಲಿಲ್ಲ, ಹಠ ಮಾಡ್ತಾಯಿದ್ದ. ಔಷಧಿ ಮಾತ್ರೆ ಎಲ್ಲನೂ ಹಾಕಬೇಕು ಅಂತ ಹೇಳಿ ಸ್ವಲ್ಪ ತಿನ್ನಿಸ್ತಾ ಇದ್ದಾಳೆ. ಇವ್ರು ಹೋಗ್ತಾರೆ ಸಂಜೆ, ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಅವ್ರ ಊರಿಗೆ ಅವ್ರು ಹೋಗ್ತಾರೆ. ಚೋಟು ಒಬ್ಬಳು ಮಾತ್ರ ಉಳ್ಕೊತಾಳೆ. ಚೋಟು ಇಬ್ಬರು ಒಂದೇ ತಾವಿದ್ರೆ ತುಂಬ ಜಗಳ ಆಡ್ತಾರೆ, ತುಂಬ ಕಚ್ಚಾಡ್ತಾರೆ, ಅದಕ್ಕೆ ಇಬ್ಬರು ಒಂದೇ ತಾವಿರೋದಿಲ್ಲ. ಇವಾಗ ನೈಟ್ ದೇವ್ರು ಬರುತ್ತೆ ಅಂತ ಹೇಳಿದ್ನಲ್ವ, ಇವಾಗ ಬಂದೈತೆ. ನಾನು ಮಧ್ಯದಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಇವತ್ತು ಸುಮಾರು 4 ದೇವರೇನೋ ಎತ್ತಿರೋದು. 2 ಊರಿಗೆ ಇವತ್ತು ಮೆರವಣಿಗೆಗೆ ಹೋಗುತ್ತೆ, ನಮ್ಮೂರು ಮತ್ತು ನಮ್ಮ ಪಕ್ಕದೂರು. ನಾಳೆ ಅನ್ನದಾನ ಎಲ್ಲ ಇರುತ್ತೆ. ಇದು ನೈಟ್ ಮಿಡ್ ನೈಟ್ ಬಂದಿರೋದ್ರಿಂದ, 12 ಗಂಟೆ ಹಂಗೆ ಬಂದಿರೋದ್ರಿಂದ ಜನ ಸ್ವಲ್ಪ ಕಮ್ಮಿನೇ ಇದ್ದಾರೆ, ಸ್ವಲ್ಪ ಜಾಸ್ತಿ ಜನ ಏನು ಬಂದಿರಲಿಲ್ಲ. ನಮ್ಮೂರಿಗೆ ಫಸ್ಟ್ ಬಂದು ಆಮೇಲೆ ಪಕ್ಕದೂರಿಗೆ ಹೋಗುತ್ತೆ. ನಾಳೆ ಇನ್ನೂ ಸ್ವಲ್ಪ ದೇವ್ರ ಕಾರ್ಯಕ್ರಮಗಳೆಲ್ಲ ಇರುತ್ತೆ, ಮತ್ತು ಅನ್ನದಾನ ಎಲ್ಲ ಏರ್ಪಾಡು ಮಾಡಿದಾರಂತೆ. ಇದು ನಮ್ಮ ಮನೆ ದೇವರು, ಹಾಗೆಯೇ ಗ್ರಾಮ ದೇವರು, ಶನಿ ದೇವರು ಮತ್ತು ಬಸವೇಶ್ವರ ದೇವರು, ಹಾಗೆಯೇ ಒಂದು 4 ದೇವ್ರನ್ನ ಎತ್ತಿದ್ದಾರೆ. ಎತ್ತಿ ಪೂಜೆ ಎಲ್ಲ ಮಾಡಿಸಿ ಹೋಮ ಹವನ ಎಲ್ಲನೂ ಮಾಡಿಸಿದ್ದಾರೆ. ನಮ್ಮೂರಲ್ಲೆಲ್ಲ ಇರೋದು, ನಮ್ಮ ಪಕ್ಕದೂರಲ್ಲಿ. ಅಲ್ಲೇ ಯಾವ ದೇವರು ಎತ್ತಿದ್ರು ಕೂಡ ನಮ್ಮೂರಿಗೂ ಬರ್ತವೆ. ನಮ್ಮೂರು ಮತ್ತು ಅವರು ಎರಡು ಊರಲ್ಲೂ ಸುಧಾ ಯಾವುದೇ ರೀತಿ ದೇವ್ರ ಫಂಕ್ಷನ್ ಆದರೂ ಸುಧಾ ಮೆರವಣಿಗೆ ಮತ್ತು ಎಲ್ಲ ಕಾರ್ಯಕ್ರಮಗಳು ಎರಡು ಊರಲ್ಲೂ ಸೇರಿಕೊಂಡೇ ಮಾಡ್ತಾರೆ. ಇವಾಗ ಇಲ್ಲಿ ಬರ್ತಿರೋದು ಚಿಕ್ಕಮ್ಮ ಹಾಗೇನೆ ಕರಿಯಮ್ಮ. ಚಿಕ್ಕಮ್ಮ ನಮ್ಮ ಮನೆ ದೇವರು. ಇವತ್ತು ಬಾಚಳಿಲಿ ಎಷ್ಟು ದೇವರಿದ್ದಾವೆ ಅಷ್ಟು ದೇವರೆಲ್ಲನೂ ಎತ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ತುಂಬ ಸ್ವಲ್ಪ ಜನ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ನನ್ನ ವಿಡಿಯೋಗಳು ಅಷ್ಟೇನು ರೀಚ್ ಆಗ್ತಾ ಇಲ್ಲ. ವಿಡಿಯೋ ನೋಡೋರು ಒಂದೊಂದು ಲೈಕ್ ಮಾಡೋದ್ರಿಂದ ಈ ವಿಡಿಯೋಗಳು ಇನ್ನಷ್ಟು ಜನಕ್ಕೆ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ವಿಡಿಯೋನ ನೋಡೋರು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇಲ್ಲಿ ತನಕ ವಿಡಿಯೋ ನೋಡಿರೋದಕ್ಕೆ thank you for watching. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.